Subscribe this best news channel Suddi Vahini.
Hukkeri ತಾಲೂಕಿನ ಹಳ್ಳದಕೆರೆಯವರು. ಇವರು ನಮ್ಮ ಠಾಣೆಗೆ ಬಂದ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಏನಂದ್ರೆ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ನನ್ನ ತಮ್ಮ ಮಹಾಂತೇಶ್ ಸುಟಗಣ್ಣನವರನ್ನು ಮಲ್ಕೊಂಡಿದ್ದಲ್ಲೇ ಮರಣ ಹೊಂದಿದ್ದಾನಂತ ಹೇಳಿ ಹೆಂಡತಿ ಮನೆಯವರು ರಾತ್ರೋರಾತ್ರಿ ಅವನ ಮರಣವನ್ನು ಡಿಕ್ಲೇರ್ ಮಾಡಿ ಬೆಳಗ್ಗೆ ಅವನ ಅಂತ್ಯಕ್ರಿಯೆನ ಮಾಡಿರ್ತಾರೆ. ಇದ್ರ ಬಗ್ಗೆ ನನ್ನ ಸಂಶಯ ಇದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಸೊ ಮರಣದ ಬಗ್ಗೆ ಸಂಶಯ ಇದೆ ಅಂತ ಅಂದಾಗ, ಇದು ಕಳೆದ ವರ್ಷ ಏಪ್ರಿಲ್ ಅಲ್ಲಿ ಆಗಿರೋದ್ರಿಂದ ಹಿಂದೆ ಭಾರತೀಯ ದಂಡ ಸಂಹಿತೆ ಮತ್ತೆ ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ಇದಕ್ಕೆ ಅಪ್ಲೈ ಆಗ್ತಾ ಇರೋದ್ರಿಂದ, ಭಾರತೀಯ ದಂಡ ಪ್ರಕ್ರಿಯೆ ಸಂಹಿತೆ ನೂರ ಎಪ್ಪತ್ಮೂರು ಸಿ ಪ್ರಕಾರ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ಕೋತೀವಿ, ಸಂಶಯಾಸ್ಪದ ಸಾವು ಅನ್ನೋದು. ಕಂಪ್ಲೇನೆಂಟ್ ಕಲ್ಲಪ್ಪ ಈತ ಕ್ಲಿಯರ್ಲಿ ತನ್ನ ಸಹೋದರನ ಹೆಂಡತಿ ಮೇಲೆ ಸಂಶಯ ವ್ಯಕ್ತಪಡಿಸಿದ್ರಿಂದ ಸಹೋದರನ ಹೆಂಡತಿ ಮತ್ತೆ ಅವ್ರ ಕುಟುಂಬದವ್ರನ್ನ ಕರೆತಂದು ವಿಚಾರಣೆ ಮಾಡಿದಾಗ.